ಹಾಗಾದ್ರೆ ರೇಟ್ ಕಾರ್ಡ್ನ ಮೆನು ಗಮನಿಸ್ಬಿಡೋಣ. ಈ ಹೋಟೆಲ್ಗೆ ಹೋದಾಗ ಇಂತಿಂತ ಖಾದ್ಯಕ್ಕೆ ಇಂತಿಂತ ಊಟದ ಪದಾರ್ಥಕ್ಕೆ ಇಷ್ಟಿಷ್ಟು ರೇಟ್ ಅಂತ ಹೇಳಿ ಮೆನ್ಯೂ ಇರುತ್ತಲ್ಲ, ಅದೇ ರೀತಿಯಲ್ಲಿ ಇಲ್ಲಿ ಪೋಸ್ಟಿಂಗಿಗೂ ಕೂಡ ಮೆನ್ಯೂ ಅಂತೆ, ರೇಟ್ ಕಾರ್ಡ್. ಪೊಲೀಸ್ ಇಲಾಖೆಯಲ್ಲಿ ಹೆಚ್ಚಿನ ವರ್ಗಾವಣೆ ದಂಧೆ ಆಗ್ತಾ ಇದೆ. ಪೊಲೀಸ್ ಇಲಾಖೆಯ ರೇಟ್ ಕಾರ್ಡನ್ನೇ ಮುಂದಿಟ್ಟಿದ್ದಾರೆ ಕಂದಕೂರ್ ಅವರು. ಪಿ ಎಸ್ ಐ ಹುದ್ದೆಗೆ ಇಪ್ಪತ್ತು ಲಕ್ಷ, ಸಿ ಪಿ ಐ ಹುದ್ದೆಗೆ ನಲವತ್ತು ಲಕ್ಷ, ಡಿ ಡಿವೈಎಸ್ಪಿ ಹುದ್ದೆಗೆ ಐವತ್ತು ಲಕ್ಷ ಅಂತ. ಈ ಲಕ್ಷ ಲಕ್ಷ ಕೊಟ್ಟು ವರ್ಗಾವಣೆ ಮಾಡಿಸ್ಕೊಂಡ್ರ ಅಲ್ಲಿರುವ ಪಿ ಎಸ್ ಐಗಳು ಹಾಗೆ ಸಿ ಪಿ ಐ ಅನ್ನೋ ಅನುಮಾನ ಸಹಜವಾಗಿ ಆಚೆ ಬರ್ತಾ ಇದೆ. ಇಬ್ಬರು ಅಧಿಕಾರಿಗಳ ಬಗ್ಗೆ ಶಾಸಕ ಕಂದಕೂರ್ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇವ್ರು ಬಂದಿರೋದೇ ದುಡ್ಡು ಕೊಟ್ಟಿ ಅಂತ ಹೇಳಿ ಆರೋಪ ಶಾಸಕರದು. yadagiri ಗ್ರಾಮೀಣ ಠಾಣೆಗೆ ಪಿ ಎಸ್ ಐ ಹಣಮಂತ ಬಂಕಲಗಿ ಅನ್ನೋರು ಬಂದಿದ್ದಾರೆ. ಗುರುಮಠಕಲ್ ಠಾಣೆಗೆ ಸಿ ಪಿ ಐ ಹುದ್ದೆಗೆ ನಲವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಇಬ್ಬರು ಅಧಿ ಅಧಿಕಾರಿಗಳು ಕೂಡ ಹಣ ನೀಡಿ ಪೋಸ್ಟಿಂಗ್ ಅನ್ನ ಪಡೆದಿದ್ದಾರೆ ಅನ್ನೋ ಗಂಭೀರ ಆರೋಪವನ್ನ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಬರೆದ ಪತ್ರದಲ್ಲಿ ಶಾಸಕ ಕಂದಕೂರ್ ಉಲ್ಲೇಖ ಮಾಡಿದ್ದಾರೆ. ನಿಜಕ್ಕೂ ಕೂಡ ಶಾಸಕರು ಕಂದಕೂರ್ ಅವರು ಹೇಳ್ತಾ ಇರೋ ರೀತಿಯಲ್ಲಿ ಈ ಪ್ರಮಾಣದಲ್ಲಿ ಹಣ ಕೊಟ್ಟೇನೆ ಪೋಸ್ಟಿಂಗ್ ಆಗ್ತಾ ಇರೋದು ನಿಜವೇ ಆದಲ್ಲಿ ನೋ ಡೌಟ್ ಕಾಂಗ್ರೆಸ್ ಸರ್ಕಾರಕ್ಕೆ ಅತಿ ದೊಡ್ಡ ಮುಜುಗರ ಮುಂದಿನ ದಿನಗಳಲ್ಲಿ ಈ ಪ್ರಕರಣ ತಂದೊಡುವ ಎಲ್ಲ ಲಕ್ಷಣಗಳು ಕೂಡ ಗೋಚರಿಸ್ತಾ ಇದೆ. ರೇಟ್ ಇದೆ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟಂತೆ ಇರುವ ಅನುಮಾನ ಅಂದ್ರೆ ಅಷ್ಟೆಲ್ಲ ದುಡ್ಡು ಕೊಟ್ಟು ಯಾಕೆ ಹುದ್ದೆಯಲ್ಲಿ ಮುಂದುವರಿಯಲಿಕ್ಕೆ ಆಸಕ್ತಿ ಆಸಕ್ತಿಯನ್ನು ತೋರಿಸ್ತಿದ್ದಾರೆ ಅಧಿಕಾರಿಗಳು ಅಂತ ಹೇಳಿ. ಇದಕ್ಕೆ ಸಂಬಂಧಪಟ್ಟ ಒಂದಷ್ಟು ಅಂಶಗಳನ್ನ ಗಮನಿಸ್ತಾ ಹೋಗೋಣ. yadagiriಯಲ್ಲಿ ಅತಿ ಹೆಚ್ಚಾಗಿ ಅವ್ಯಾಹತವಾಗಿ ಅಕ್ರಮ ಮರಳು ದಂಧೆ ನಡೀತಾ ಇದೆ. ಇನ್ಫ್ಯಾಕ್ಟ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ Republic Kannada ದಲ್ಲಿ ರಿಯಾಲಿಟಿ ಚೆಕ್ ಇನ್ವೆಸ್ಟಿಗೇಟಿವ್ ರಿಪೋರ್ಟ್ ಕೂಡ ಪ್ರಸಾರವಾಗಿತ್ತು. ನಮ್ಮ ಸ್ಥಳೀಯ ಪ್ರತಿನಿಧಿಗಳ ಮೇಲೆ ಲಾರಿ ಚಾಲಕ ಹಲ್ಲೆಗೂ ಕೂಡ ಮುಂದಾದ ಪ್ರಸಂಗ. ಅಂದ್ರೆ ಮರಳು ದಂಧೆ ಅನ್ನೋದು ವ್ಯಾಪಕವಾಗಿ ನಡೀತಾ ಇದೆ yadagiriಯಲ್ಲಿ. ಅಕ್ರಮ ಮರಳು ದಂಧೆಯಿಂದಾಗಿ ಅಧಿಕಾರಿಗಳಿಗೆ ಸುಲಭವಾಗಿ ಹಣವನ್ನ ಗಳಿಸಬಹುದು ಅನ್ನೋ ಲೆಕ್ಕಾಚಾರವಂತೆ. ಹೀಗಾಗಿ yadgir ಅಂದ್ರೆ ಅಧಿಕಾರಿಗಳಿಗೆ ಅತಿ ಪ್ರೀತಿ, ಹೆಚ್ಚು ದುಡ್ಡು ಮಾಡಬಹುದು ಅನ್ನೋ ಕಾರಣಕ್ಕೆ. ಇದನ್ನ ಹೇಳ್ತಿರೋದು ನಾವಲ್ಲ, ಅಲ್ಲಿನ ಶಾಸಕರೇ ಈ ವಿಚಾರವನ್ನ ಬಹಿರಂಗಪಡಿಸ್ತಿದ್ದಾರೆ. ಹಣ ಸಂಪಾದಿಸೋಕೋಸ್ಕರನೇ ಲಕ್ಷ ಲಕ್ಷ ಕೊಡ್ಲಿಕ್ಕೂ ಕೂಡ ಅಧಿಕಾರಿಗಳು ಸಿದ್ಧರಾಗ್ತಿದ್ದಾರೆ. ಅಧಿಕಾರಿಗಳ ಈ ಮನಸ್ಥಿತಿಯನ್ನೇ ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳು ಕೂಡ ಎನ್ಕ್ಯಾಶ್ ಮಾಡ್ಕೊಳ್ತಿದ್ದಾರೆ. ಪಿ ಎಸ್ ಐ parashuram ಅವರಿಗೆ ಹಣ ಗಳಿಸುವ ಇಂಟೆನ್ಷನ್ ಇತ್ತೋ ಇಲ್ವೋ ಗೊತ್ತಿಲ್ಲ. ತಮ್ಮದೇ ಊರು, ಕುಟುಂಬ ಇದೆ, ನಾನು ಇಲ್ಲೇ ಇದ್ರೆ ಅನುಕೂಲ ಅನ್ನೋ ಒಂದು ಮನಸ್ಥಿತಿಯಲ್ಲಿ ಕೇಳಿದ್ರ ಗೊತ್ತಿಲ್ಲ. ಇದೇ ಹುದ್ದೆಯಲ್ಲಿ ಮುಂದುವರಿಬೇಕು ಅಂತ ಹೇಳಿ ಪಿ ಎಸ್ ಐ ಸ್ಥಾನದಲ್ಲಿದ್ದ parashuram ಅವ್ರು ಕೇಳಿದಾಗ ಮೂವತ್ತು ಲಕ್ಷಕ್ಕೆ ಡಿಮ್ಯಾಂಡ್ ಇಟ್ಟಿದ್ರು ಅಲ್ಲಿನ ಸ್ಥಳೀಯ ಶಾಸಕರು. ಇದೇ ಕಾರಣದಿಂದ ಸ್ಟ್ರೆಸ್ಗೆ ಒಳಗಾಗಿ, ಒತ್ತಡಕ್ಕೆ ಒಳಗಾಗಿ ಅವ್ರು ಸಾವನ್ನಪ್ಪಿದ್ದಾರೆ ಅನ್ನೋದು parashuram ಕುಟುಂಬಸ್ಥರ ಆರೋಪ.
ಅಧಿಕಾರಿಗಳದ್ದು ಲಕ್ಷ ಕೊಟ್ಟು ಲಕ್ಷಗೊಳಿಸುವ ಗಳಿಸುವ ಲೆಕ್ಕಾಚಾರವಂತೆ. ಹೀಗಾಗಿ yadagiri ಪೋಸ್ಟಿಂಗ್ ಅಂದ್ರೆ ಹೆಚ್ಚು ಹೆಚ್ಚು ಹಣವನ್ನ ಬೇಡಿಕೆ ಇಡಲಾಗ್ತಾ ಇದೆ. ಮೆನು ಚಾರ್ಟ್ನಂತೆ ರೆಡಿ ಆಗತ್ತಂತೆ ಪೋಸ್ಟಿಂಗ್ನ ರೇಟ್ ಕಾರ್ಡ್.
ರಿಂದ ಕೇಸ್ ಫೈಲ್ ಪಡೆದ ಸಿಐಡಿ ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಸದ್ಯ ಇದೇ ಪ್ರಕರಣವನ್ನ ರಾಜಕೀಯವಾಗಿ ಬಳಸಿಕೊಳ್ಳಲು ಬಿಜೆಪಿ ಪ್ಲಾನ್ ಮಾಡ್ತಿದೆ. psi parashuram ನಿವಾಸಕ್ಕೆ ಬಿಜೆಪಿ ನಾಯಕರು ಸಾಲು ಸಾಲಾಗಿ ಎಂಟ್ರಿ ಕೊಡ್ತಿದ್ದು, ಶಾಸಕರ ವಿರುದ್ಧ ಈ ಪ್ರಕರಣವನ್ನು ಅಸ್ತ್ರವಾಗಿ ಪ್ರಯೋಗಿಸೋಕೆ ತಯಾರಿಯನ್ನ ಮಾಡಿಕೊಳ್ತಿವೆ. Nagaraj, Republic Kannada, Yadgir.
ಇದರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಬಸವರಾಜ್ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ, ಎರಡು ಹಗರಣಗಳ ಆರೋಪದಲ್ಲೇನೆ ಸಿಲುಕಿ ನಲುಗು ಹೋಗಿತ್ತು ಕೈಪಾಳೆಯ. ಇದೀಗ psi ಅನುಮಾನಾಸ್ಪದ ಸಾವು, ಇದು ಕೂಡ ವರ್ಗಾವಣೆ ದಂಧೆಗೆ ಸಾಕ್ಷಿ ಅಂತ ಹೇಳಿ ವಿರೋಧ ಪಕ್ಷಗಳು ಟೀಕೆ ಮಾಡ್ತಿರೋದು. ಹೈಕಮಾಂಡ್ನ ನಾಯಕರು ಬಂದಿದ್ದಾರೆ, ನಾಳೆ ಪ್ರಾಸಿಕ್ಯೂಷನ್ಗೂ ಕೂಡ ಅನುಮತಿ ಸಿಗಬಹುದು ಅನ್ನೋದು. ಒಟ್ಟಾರೆ ಕಾಂಗ್ರೆಸ್ ಪಾಳೆಯ ಅನುಭವಿಸ್ತಾ ಇರುವ ಸಂಕಷ್ಟ, ಭೀತಿ, ಮುಜುಗರ, ಇದರ ಡೀಟೇಲ್ಸ್ ಕೊಡೋದಾದ್ರೆ.
ಆ ಖಂಡಿತ ಸ್ಮಿತಾ, ಕಳೆದ ಒಂದು ವರ್ಷದಲ್ಲೇ ಕಾಂಗ್ರೆಸ್ ಸರ್ಕಾರ ಬಂದು ಮೂರ್ನಾಲ್ಕು ಹಗರಣಗಳಿಂದ ಸಾಕಷ್ಟು ನಲುಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಮೂಡ ಹಗರಣ ಮತ್ತು ವಾಲ್ಮೀಕಿ ನಿಗಮದ ಹಗರಣಗಳು ಸಾಕಷ್ಟು ರಾಜ್ಯ ಸರ್ಕಾರವನ್ನು ಹಿಂಡಿ ಹಿಪ್ಪಿ ಮಾಡಿರ್ತಕ್ಕಂಥದ್ದು. ಬಹುತೇಕವಾಗಿ ಆ ಮೂಡ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ ಆಗಬಹುದು, ರಾಜ್ಯಪಾಲರು ಆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬಹುದು ಅನ್ನುವಂಥ ಚರ್ಚೆಗಳೇನಿದಾವೆ. ಈಗಾಗಲೇ ಶೋಕಾಸ್ ನೋಟಿಸ್ ಅನ್ನು ಕೂಡ ರಾಜ್ಯಪಾಲರು ಕೇಳಿ ಕೊಟ್ಟಿದ್ದಾರೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಏನಾದರೂ ಕಾನೂನು ಕ್ರಮಗಳನ್ನು ಅಥವಾ ತನಿಖೆಗೆ ಒಳಪಡಿಸಿ ಒಂದಷ್ಟು ವಿಚಾರಗಳು ಮುಂದುವರೆದಿದ್ದೆ ಆದರೆ ಸಿಎಂ ಅವರ ಸ್ಥಾನಕ್ಕೆ ಕುತ್ತು ಬರಬಹುದು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇದ್ದಾವೆ. ಇದರ ನಡುವೆ ದೆಹಲಿಯಲ್ಲಿ ರಾಜ್ಯಪಾಲರಂತ ತಾವರ್ಚಂದ್ ಗೆಹ್ಲೋಟ್ ಅವರು ಬೀಡ್ಬಿಟ್ಟಿದ್ದಾರೆ. ನಾಳೆ ಬಹುತೇಕವಾಗಿ ರಾಜ್ಯಕ್ಕೆ ಆಗಮಿಸಬಹುದು ಅನ್ನುವಂಥ ಮಾಹಿತಿಗಳಿದ್ದಾವೆ. ಅವರು ಬಂದ ತಕ್ಷಣ ಅವರಿಗೆ ಏನು ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಏನು ಪ್ರಾಸಿಕ್ಯೂಷನ್ಗೆ ಏನಾದರೂ ಅನುಮತಿ ಕೊಟ್ಟರೆ ಅನ್ನುವಂಥದ್ದು, ಆ ನಿಟ್ಟಿನಲ್ಲಿ ಸಾಕಷ್ಟು ಆತಂಕಕ್ಕೆ ರಾಜ್ಯ ಕಾಂಗ್ರೆಸ್ ನಾಯಕರು ಮತ್ತು ದೆಹಲಿ ನಾಯಕರು ಕೂಡ ಒಳಗೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ನಾಯಕರು, ಹೈಕಮಾಂಡ್ ನಾಯಕರೇ ಇವತ್ತು ಬಂದಿರತಕ್ಕಂಥದ್ದು. ಬಹುತೇಕವಾಗಿ ಸಚಿವ ಸಂಪುಟ ಸಭೆ ಜೊತೆ ಇವತ್ತು ಒನ್ ಟು ಒನ್ ಮೀಟಿಂಗ್ ಮಾಡ್ತಾ ಇದ್ದಾರೆ. ಒಂದಷ್ಟು ಆಂತರಿಕ ವಿಚಾರಗಳಿರ್ಬೋದು, ಅದರ ಜೊತೆಗೆ ಬಿಜೆಪಿ ಜೆಡಿಎಸ್ ಏನು ರಣತಂತ್ರವನ್ನು ಹೆಣಿತಾ ಇದೆ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವ ನಿಟ್ಟಿನಲ್ಲಿ, ಅದಕ್ಕೆ ಯಾವ ರೀತಿಯಾದಂಥ ತಿರುಗೇಟನ್ನು ಕೊಡಬೇಕು ಮತ್ತೆ ಮುಂದೆ ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನು ರಾಜ್ಯಪಾಲರು ಕೊಟ್ಟಿದ್ದೇ ಆದ್ರೆ ಅದರ ವಿರುದ್ಧ ಯಾವ ರೀತಿಯಾಗಿ ಕ್ರಮಗಳನ್ನು ಜರುಗಿಸಬೇಕು ಮತ್ತು ಕಾನೂನು ಹೋರಾಟವನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಹುತೇಕವಾದಂಥ ಪ್ರಾಮುಖ್ಯತೆ ಪಡೆದಂಥ ಒಂದು ಸಭೆ ಇವತ್ತು ಆರಂಭ ಆಗಿರ್ತಕ್ಕಂಥದ್ದು. ಏನು ಒಂದು ವೇಳೆ ನಾಳೆ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಒಂದು ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಟಿದ್ದೇ ಆದಲ್ಲಿ ರಾಜ್ಯದ ರಾಜಕೀಯ ಇತಿಹಾಸದಲ್ಲಿ ಒಂದೊಂದು ರೀತಿಯಲ್ಲಿ ಸಿದ್ದರಾಮಯ್ಯ ಅವರ ಕಪ್ಪು ಚುಕ್ಕಿಯಾಗಿ ಉಳಿತದೆ. ಅದನ್ನು ಯಾವ ರೀತಿಯಾಗಿ ಟ್ಯಾಕಲ್ ಮಾಡ್ತಾರೆ, ಅದಕ್ಕೆ ಹೈಕಮಾಂಡ್ ನಾಯಕರು ಯಾವ ರೀತಿಯಾದಂಥ ನೈತಿಕ ಬಲ ತುಂಬ್ತಾರೆ ಅನ್ನೋದು ಬಹಳ ಪ್ರಮುಖ ಆಗುತ್ತೆ. ಮತ್ತು ಇದರ ವಿರುದ್ಧ ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ಗೆ ದಾವೆಯನ್ನು ಹೂಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಬಹಳ ಗಂಭೀರವಾದಂಥ ಕಾನೂನು ಚರ್ಚೆ ನಡೆದಿದ್ದಾವೆ. ಅದರ ಜೊತೆ ಜೊತೆಗೆ ರಾಜ್ಯ ಆಂತರಿಕ ವಲಯದಲ್ಲಿ ಒಂದಷ್ಟು ಒಲ ಮುನಿಸುಗಳಿದ್ದಾವೆ, ಅದನ್ನು ಕೂಡ ಸಮನ ಮಾಡಬೇಕಾದಂಥ ಅನಿವಾರ್ಯತೆ ಕಾಂಗ್ರೆಸ್ ಹೈಕಮಾಂಡ್ಗಿದೆ. ಒಟ್ಟಾರೆಯಾಗಿ ನಾಳೆ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಬಹಳ ಪ್ರಮುಖವಾದಂಥ ದಿನ. ರಾಜ್ಯಪಾಲರು ಯಾವ ನಡೆಯನ್ನು ಅನುಸರಿಸ್ತಾರೆ ಅನ್ನುವಂಥದ್ದು. ಸ್ಮಿತಾ.
ರೈಟ್, ಧನ್ಯವಾದ ಬಸವರಾಜ್ ಮಾಹಿತಿಗಾಗಿ. ಮೂಡಾ ಹಗರಣ, ವಾಲ್ಮೀಕಿ ಹಗರಣ ಇದೆರಡರ ನಡುವೆನೇ ಸಿಲುಕಿ ಒದ್ದಾಡ್ತಾ ಇದ್ದ ಕಾಂಗ್ರೆಸ್ ಪಾಳಯಕ್ಕೆ ನಿನ್ನೆ ಬೆಳಕಿಗೆ ಬಂದ ಒಂದು ಪ್ರಕರಣ ಮತ್ತಷ್ಟು ಸಂಕಷ್ಟವನ್ನ ತಂದೊಡ್ತಾ ಇದೆ. ಇನ್ಫ್ಯಾಕ್ಟ್ ವರ್ಗಾವಣೆ ದಂಧೆ ನಡೀತಾ ಇದೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರದಲ್ಲಿ ಅಂತ ಹೇಳಿ ಈ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆಯಾಗಿ ಮೊದಲ ಅಧಿವೇಶನದ ಸಂದರ್ಭದಲ್ಲೇನೆ ಪ್ರಸ್ತಾಪ ಮಾಡಿದ್ರು ಕುಮಾರಸ್ವಾಮಿ ಅವರು. ಪೆನ್ ಡ್ರೈವ್ ಸಾಕಷ್ಟು ಚರ್ಚೆಗೆ ಕಾರಣವಾಗಿತ್ತು, ರಾಜಕೀಯ ವಲಯದಲ್ಲಿ ಕೋಲಾಹಲಕ್ಕೂ ಕೂಡ ಕಾರಣವಾಗಿತ್ತು. ವರ್ಗಾವಣೆ ದಂಧೆಗೆ ಸಂಬಂಧಪಟ್ಟಂತೆ ಪೆನ್ಡ್ರೈವ್ನಲ್ಲಿ ಮಾಹಿತಿ ಇದೆ, ಕೃಷಿ ಇಲಾಖೆಯಲ್ಲಿ ಅವ್ಯಾಹತವಾಗಿ ವರ್ಗಾವಣೆ ದಂಧೆ ನಡೀತಿದೆ, ಅದಕ್ಕೆ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ನನ್ನ ಬಳಿಯಲ್ಲಿದೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ರು. ನಂತರದಲ್ಲಿ ಆ ಪೆನ್ ಡ್ರೈವ್ ಆಚೆ ಬರಲಿಲ್ಲ, ಬೇರೆ ಕತೆ. ಆದ್ರೆ ಈ ವರ್ಗಾವಣೆ ದಂಧೆಯ ಆರೋಪವನ್ನ ಸತತವಾಗಿ ಜೆಡಿಎಸ್ ಹಾಗೆ ಬಿಜೆಪಿ ಎರಡೂ ಪಕ್ಷಗಳು ಕೂಡ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಆಗಿಂದ ಹಾಗೆ ಅಸ್ತ್ರದ ರೂಪದಲ್ಲಿ ಪ್ರಯೋಗ ಮಾಡ್ತಾ ಬರ್ತಿದ್ದಾರೆ. ಇದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ ಇದೀಗ ವರ್ಗಾವಣೆ ಹಗರಣಕ್ಕೇನೆ ಬಲಿಯಾಗಿ ಹೋದ್ರು psi parashuram ಅನ್ನೋ ಆರೋಪ. yadagiri ಶಾಸಕ channareddy ಮೇಲೆ ಲಂಚದ ಆರೋಪ, ಮೂವತ್ತು ಲಕ್ಷ ರೂಪಾಯಿ ಬೇಡಿಕೆಯನ್ನ ಇಟ್ಟಿದ್ರು. ಅದೇ ಪೋಸ್ಟಿಂಗ್ ಅಲ್ಲಿ ಮುಂದುವರಿಬೇಕು ಅಂದ್ರೆ psi parashuram ಅವರ ಬಳಿಯಲ್ಲಿ ಇದೇ ಒಂದು ಒತ್ತಡಕ್ಕೆ ಸಿಲುಕಿ ಸಾವಿಗೀಡಾದ್ರೂ psi parashuram ಅನ್ನೋ ಆರೋಪ ಖುದ್ದು ಆ psi ಅವರ ಕುಟುಂಬಸ್ಥರೇ ಮಾಡ್ತಿದ್ದಾರೆ.